ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರ ಅಂತ ಭಾವಿಸ್ತಾ welcome back to Bhavya Santosh Kannada YouTube channel. Almost ನಾವು ಊರಿಗೆ ಬಂದು ಒಂದು 12 ಡೇಸ್ ಆಗಿತ್ತು. ಈ ಒಂದು 12 ದಿನ ಅನ್ನೋದು ಎಷ್ಟು ಬೇಗ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಮತ್ತು ನಾವು ಊರಿಗೆ ಬಂದ ಮೇಲೆ ಹಬ್ಬನ ಯಾವ ರೀತಿಯಾಗಿ ಆಚರಿಸಿದ್ವಿ, ಹಾಗೆ ಬೇರೆ ಕಡೆ ಎಲ್ಲೆಲ್ಲಿಗೆ ಹೋಗಿದ್ವಿ, ಮತ್ತು ನಾವು ಊರಲ್ಲಿ ಯಾವ್ಯಾವ ಥರ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದು ಎಲ್ಲದನ್ನು ಕೂಡ ಹಿಂದಿನ ವೀಡಿಯೋಗಳಲ್ಲಿ ಹಾಕಿದ್ದೀನಿ. ಇನ್ನು ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ಒಂದ್ಸಲಿ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಇವತ್ತು ವಾಪಸ್ ಗುಜರಾತ್ಗೆ ಹೋಗುವಂಥ ದಿನ ಕೂಡ ಬಂದೇ ಬಿಡ್ತು. ನೋಡ್ತಿರ್ಬೋದು ಲಗೇಜೆಲ್ಲ ಆಲ್ರೆಡಿ ಪ್ಯಾಕ್ ಆಗಿತ್ತು. ಅದನ್ನು ನನ್ನ ಹಸ್ಬೆಂಡು ಎಲ್ಲ ತಗೊಂಡೋಗಿ ಗಾಡೀಲಿ ಇಟ್ಟು ಬಂದರು. ನಾನು ಹೊರಡೋಕ್ಕೂ ಮುಂಚೆ ದೇವರಿಗೆ ದೀಪ ಹಚ್ಚಿ ಹೋಗೋಣ ಅಂತ ಹೇಳಿ ಈಗ ದೀಪ ಹಚ್ಕೊತಿದ್ದೀನಿ. ಮತ್ತು ನಮಗೆ train ಇದ್ದಿದ್ದು ನೈಟ್ 8:30ಗೆ. ನಾವು ಸ್ವಲ್ಪ ಬೇಗನೆ ರೆಡಿಯಾಗಿದ್ವಿ. ಇನ್ನೂ ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಹಾಗೆ ಕೂತ್ಕೊಂಡು ಎಲ್ಲರೂ ಮಾತಾಡ್ತಾ ಇದ್ವಿ. ಮತ್ತು ನೋಡ್ತಿರ್ಬೋದು ನಮ್ಮನ್ನ ಕಳಿಸ್ಕೊಡೋದಕ್ಕೆ ಊರಿಂದ ನಮ್ಮ ಅಪ್ಪ ಅಮ್ಮ ತಂಗಿ ಎಲ್ಲರೂ ಕೂಡ ಬಂದಿದ್ದರು. ಮತ್ತು ಹಾಗೆ ಅಕ್ಕಪಕ್ಕದ ಮನೆಯವರು, ನಮ್ಮ ಹಸ್ಬೆಂಡ್ ಅವರ ದೊಡ್ಡಪ್ಪ ಚಿಕ್ಕಪ್ಪ ಅವ್ರ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ನಮಗಂತೂ ಊರಿಂದ ವಾಪಸ್ ಹೋಗೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಇನ್ನೊಂದು ಸ್ವಲ್ಪ ದಿನ ಇದ್ದು ಹೋಗೋಣ ಅಂತ ಅನಿಸ್ತಿತ್ತು. ಆದರೆ ಏನು ಮಾಡೋದು, ಅನಿವಾರ್ಯ ಕೆಲಸ ಅಂತ ಹೋಗಲೇಬೇಕಾಗುತ್ತೆ.
ಇಲ್ಲಿ ಈ ಕಡೆ ಕೊಡ್ಲೇಲ್ವಲ್ಲ?
ಇನ್ನು ಚೆರಿ ಅಂತೂ ಎಲ್ಲರ ಜೊತೆನೂ ತುಂಬ ಬೇಗನೆ ಮಿಂಗಲ್ ಆಗಿಬಿಡ್ತಾಳೆ. ನೋಡ್ತಾ ಇರ್ಬೋದು, ಎಲ್ರಿಗೂ ಕಿಶಿ ಕೊಡ್ತಾ ಬಾಯ್ ಹೇಳ್ತಾ ಎಲ್ರಿಗೂ ಖುಷಿ ಪಡಿಸ್ತಾ ಇದ್ಲು. ಹಾಗೆ ಅವ್ರಿಗೂ ಕೂಡ ಚೆರಿನ ಕಳಿಸ್ಕೊಡೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಹಾಗೆ ಅವಳಿಗೆ ಅವ್ರ ತಾತ ಅಂದರೆ ಜಾಸ್ತಿ ಫೇವರು ಮನೆಯಲ್ಲಿ. ಊರಲ್ಲಿ ಇದ್ದಿದ್ದಷ್ಟು ದಿನವೂ ಕೂಡ ಅವಳು ಅವ್ರ ತಾತನ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದಾಳೆ. ಹಾಗೆ ಅವ್ರ ತಾತನಿಗೂ ಕೂಡ ಮೊಮ್ಮಗನಿಗಿಂತ ಮೊಮ್ಮಗಳನ್ನ ಕಂಡ್ರೆ ಸ್ವಲ್ಪ ಪ್ರೀತಿ ಜಾಸ್ತಿನೇ ಅಂತಲೇ ಹೇಳ್ಬೋದು. ಹಾಗೆ ಈ ತಾತನ ಮೇಲೂ ಕೂಡ ಪ್ರೀತಿ ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ತೀನಿ. ಒಟ್ಟಿನಲ್ಲಿ ತಾತಿರ ಮೇಲೇ, ಅಜ್ಜಿರ್ಗಿಂತ ತಾತಿರ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ ಚೆರಿಗೆ ಅಂತ ಹೇಳ್ಬೋದು.
ಬಾಯ್ ಮಗ, ಬಾಯ್ ಬಾಯ್.
ಸರಿ ಬಾಯ್.
ಫೈನಲಿ ಈಗ ಎಲ್ರಿಗೂ ಬಾಯ್ ಹೇಳಿ ಹೊರಟ್ವಿ ನಾವು. ಇನ್ನು ನಾವು ಈ ಸರಿ train ರಾಮನಗರದಿಂದನೇ ಹತ್ತಾ ಇದ್ವಿ, ಬೆಂಗಳೂರಿಗೇನು ಹೋಗೋಕೆ ಹೋಗಿಲ್ಲ. ಪ್ರತಿ ಸರಿನೂ ಕೂಡ ನಾವು ಬೆಂಗಳೂರಿಗೆ ಹೋಗಿ ಅಂದರೆ ಕಲಾಸಿಪಾಳ್ಯ ಅಥವಾ KSR ಮೆಜೆಸ್ಟಿಕ್ಕಿಂದ train ಹತ್ತುತ್ತಾ ಇದ್ವಿ. ಆದರೆ ಫಸ್ಟ್ ಟೈಮ್ ಈ ಥರ ರಾಮನಗರದಿಂದ ನಾವು train ಹತ್ತಿ ಹೋಗ್ತಾ ಇರೋದು.
ಎಲ್ಲಿ ಹೋಯ್ತದಿ?
Gujarat. OP.
ಎಲ್ಲಿಗೆ?
OP.
Vapi.
OP.
ಮತ್ತು ಯಾಕೆ ಈ ಸರಿ ರಾಮನಗರದಿಂದ ಹೋಗ್ತಿದ್ದೀವಿ ಅಂತ ಅಂದರೆ, ನಾವು ವಾಪಸ್ ಹೋಗೋದಕ್ಕೆ ಟಿಕೆಟ್ನ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ, ಬೆಂಗಳೂರಿಂದನೇ ಬುಕ್ ಮಾಡಿದ್ವಿ. ಆದರೆ ನಾವು ಬುಕ್ ಮಾಡಿದಂಥ train ಬಂದು ಮೈಸೂರಿಂದ ಬರ್ತಿತ್ತು. ಆದರೆ ನಮಗೆ ಟಿಕೆಟ್ನ ತಗೊಳ್ಳೋಕ್ಕಿಂತ ಮುಂಚೆ ನಮಗೆ ಗೊತ್ತಿರಲಿಲ್ಲ ಇದು ಮೈಸೂರಿಂದ ಬರ್ತಿದೆ ಅಂತೇಳಿ. ಮಾಮೂಲಿಯಾಗಿ ಯಾವಾಗಲೂ ತಗೊಳ್ಳೋ ಥರ ಬೆಂಗಳೂರಿಂದನೇ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ವಿ. ಹೊರಡೋಕ್ಕೂ ಮುಂಚೆ ಅಂದರೆ ಮಧ್ಯಾಹ್ನದಲ್ಲಿ ಒಂದ್ಸರಿ ಚೆಕ್ ಮಾಡಿದ್ರು ನನ್ನ ಹಸ್ಬೆಂಡು, ಎಷ್ಟೊತ್ತಿಗೆ train ಬರುತ್ತೆ, ನಾವು ಮನೇನ ಎಷ್ಟೊತ್ತಿಗೆ ಬಿಡಬೇಕಾಗುತ್ತೆ ಅಂತ ನೋಡೋಣ ಅಂತ ಹೇಳಿ ಚೆಕ್ ಮಾಡ್ತಾ ಇರಬೇಕಾದ್ರೆ ಅವಾಗ ಗೊತ್ತಾಯಿತು ಈ train ಬಂದು ಮೈಸೂರಿಂದ ಬರ್ತಿದೆ ಅಂತೇಳಿ. ಹಾಗೆ ಆಮೇಲೆ ನೋಡಿದಾಗ ಅದು ರಾಮನಗರದಲ್ಲಿ ಕೂಡ ಸ್ಟಾಪ್ ಇತ್ತು. ನಮಗೆ ಫುಲ್ ಖುಷಿ ಆಗ್ಬಿಡ್ತು. ramanagara ಆಗಿರೋದ್ರಿಂದ ಅರ್ಧ ಗಂಟೆಲಿ ಹೊರಟೋಗ್ಬಿಡ್ಬೋದು. ಆದರೆ ಬೆಂಗಳೂರಿಗೆ ಹೋಗಿ train ಹತ್ತೋದಾಗಿದ್ರೆ train ಟೈಮ್ಗಿಂತನೂ 3 ಅವರ್ ಮುಂಚೆನೇ ಮನೆಯಿಂದ ಹೊರಡಬೇಕಿತ್ತು ನಾವು. ಬೆಂಗಳೂರಿಗೆ ಹೋಗೋದಾಗಿದ್ರೆ ಮಕ್ಕಳು ಲಗೇಜು ಅಂತ ಸ್ವಲ್ಪ ರಿಸ್ಕ್ ಆಗ್ತಿತ್ತು. ಆದರೆ ಈಗ ರಾಮನಗರದಲ್ಲೇ train ಹತ್ತೋದ್ರಿಂದ ರಿಸ್ಕ್ ಸ್ವಲ್ಪ ಕಮ್ಮಿ ಆಯಿತು ಅಂತ ಹೇಳಿ ಖುಷಿ ಆಯಿತು.
Train, train, go away. Come again, another day. Ready, Jaja, way. And train, go away.
ಈಗ ಆಕಾಶ ಹೋದಾನ.
Train, train, go away. Come again, another day. Ready, Jaja. ಇಲ್ಲಿ जल की रानी है, जीवन का पानी है, हाथ लगा तो रह जाएगी पानी बना।
ಇನ್ನು ನಾವು ಹೊರಡ್ತಿರ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಮಳೆ ಕೂಡ ಬರ್ತಿತ್ತು. ಅದಕ್ಕೆ ಮಳೆನ ನೋಡಿ ನನ್ನ ಮಗ ರೈಮ್ಸ್ ಕೂಡ ಹೇಳ್ತಿದ್ದ. ಹಾಗೆ ಮಾತಾಡ್ತಾ ಮಾತಾಡ್ತಾ ಒಂದು ಅರ್ಧ ಗಂಟೆಗೆಲ್ಲ ನಾವು ರಾಮನಗರನ ರೀಚ್ ಆದ್ವಿ. ಇನ್ನು ನನ್ನ ಹಸ್ಬೆಂಡು ಟ್ರೈನಲ್ಲಿ ಮಕ್ಕಳಿಗೆ ತಿನ್ನೋದಕ್ಕೆ ಅಂತ ಹೇಳಿ ಫ್ರೂಟ್ಸ್ಗಳನ್ನ ತರೋದಕ್ಕಂತ ಹೋಗಿದ್ರು. ಫೈನಲಿ ನಾವಿವಾಗ ramanagara ರೈಲ್ವೆ ಸ್ಟೇಷನ್ಗೆ ಬಂದು ಇಳ್ಕೊಂಡು ಇನ್ನು ಲಗೇಜ್ನೆಲ್ಲ ತೊಗೊಂಡು ನಮ್ಮನ್ನ ರಾಮನಗರದವರೆಗೂ ಬಿಡೋಕ್ಕೆ ಬಂದಿದ್ದಂಥ ಮಂಜುನಾಥು, ಆಕಾಶು, ದಿನಿ ಇವರೆಲ್ರಿಗೂ ಬಾಯ್ ಮಾಡಿ ಈಗ ಹೊರಟ್ವಿ ನಾವು.
ಸರಿ ಮಂಜ.
ಮಂಜ, ಮಂಜ,
ಏ ಬಾರಲಿ.
Bye bye.
ಬಾಯ್.
Bye bye.
ಈಗ ನಾವು ramanagara ರೈಲ್ವೆ ಸ್ಟೇಷನ್ ಒಳಗಡೆ ಬಂದಿದ್ದೀವಿ. ಈಗ ಬಂದು ಟಿಕೆಟ್ ತಗೊಳ್ಳೋಕೆ ಅಂತ ಹೋದರು ನನ್ನ ಹಸ್ಬೆಂಡು. ಅಂದರೆ ಮುಂಚೆನೇ ಟಿಕೆಟ್ ಬುಕ್ ಮಾಡಿದ್ವಿ, ಆದರೆ ಅದು ಬೆಂಗಳೂರಿಂದ, ರಾಮನಗರದಿಂದ ಬೆಂಗಳೂರುವರೆಗೂ ಟಿಕೆಟ್ ಇರಲಿಲ್ಲ ನಮ್ಮ ಹತ್ರ. ಅದರಿಂದ ಟಿಕೆಟ್ನ ತೊಗೊಂಡ್ವಿ ಇಲ್ಲೇ. ಇನ್ನು ನಾನು ಈ ramanagara ರೈಲ್ವೆ ಸ್ಟೇಷನ್ಗೆ ಇದು ಎರಡನೇ ಸಾರಿ ಬರ್ತಿರೋದು. ಫಸ್ಟ್ ಒಂದು ಸರಿ ಕಾಲೇಜ್ಗೆ ಹೋಗುವಾಗ ಬಂದಿದ್ದೆ, ಇದು ಎರಡನೇ ಸಾರಿ. ನಿಜ ಹೇಳಬೇಕು ಅಂದರೆ ನನಗೆ ಇವಾಗ ಈ ಟೈಮಿಗೆ ತುಂಬ ಬೇಜಾರಾಗ್ತಿತ್ತು. ಅಂದರೆ ಮನೆಯಿಂದ ಹೊರಡುವಾಗ ಕೂಡ ಅಷ್ಟು ಬೇಜಾರಾಗಿರಲಿಲ್ಲ. ಅಂದರೆ ಸ್ವಲ್ಪ ದೂರದವರೆಗೂ ಎಲ್ಲರ ಜೊತೆಲೇ ಇದ್ದರು ಅನ್ನೋ ಅಂಥ ಒಂದು ಮೈಂಡ್ಸೆಟ್ ಇತ್ತು. ಈಗ ಎಲ್ಲರೂ ಬಿಟ್ಟು ಹೋಗಿ ನಾವು ನಾಲ್ಕೇ ಜನ ಇರುವಂಥ ಸಿಚುವೇಶನ್ ಬಂದಾಗ ನನಗೆ ತುಂಬ ಬೇಜಾರಾಗ್ತೈತೆ. ಯಾಕಂದರೆ ಇಲ್ಲಿಂದ ಹೋದ್ಮೇಲೆ ಮತ್ತೆ 4 ತಿಂಗಳು 5 ತಿಂಗಳು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಬಿಟ್ಟು ಮತ್ತೆ ವಾಪಸ್ ಊರಿಗೆ ಬರೋವರೆಗೂ ಕೂಡ ನಮ್ಮ ಪ್ರಪಂಚದಲ್ಲಿ ಒಂಥರ ನಾವು ನಾಲ್ಕೇ ಜನದ ಪ್ರಪಂಚ ಅನ್ನೋ ರೀತಿ ಆಗ್ಬಿಡುತ್ತೆ. ಸುತ್ತಮುತ್ತ ಜನಗಳು ಇರ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಅಲ್ಲಿನೂ ಕೂಡ ತುಂಬ ಜನ ಫ್ರೆಂಡ್ಸು, ಅಕ್ಕಪಕ್ಕದ ಮನೆಯವರು ಎಲ್ಲರೂ ಇರ್ತಾರೆ. ಆದರೆ ಈ ಥರ ಅಪ್ಪ ಅಮ್ಮ, ಅಕ್ಕ ತಂಗಿ, ಅತ್ತೆ ಮಾವ, ಈ ಥರ ಇವರಲ್ಲಿರುವಂಥ ಪ್ರೀತಿ, ಕಾಳಜಿ, ಆತ್ಮೀಯತೆ ಇದನ್ನೆಲ್ಲ ನಾವು ಹೊರಗಿನವರಿಂದ ಬಯಸೋಕ್ಕಾಗಲ್ಲ. ಒಂಥರ ಹೇಗೆ ಅಂದರೆ ಎಲ್ಲರೂ ಇದ್ದಾರೆ ಆದರೆ ಯಾರೂ ಇಲ್ಲ ಅನ್ನೋ ಥರ ಪರಿಸ್ಥಿತಿ ಬರುತ್ತೆ. ಆದರೆ ಹೊರಗಡೆಯಿಂದ ನಮ್ಮನ್ನು ನೋಡೋರ್ಗೆ ಏನನ್ಸುತ್ತೆ ಅಂದರೆ ಅವರೇನು ಬಿಡು ದೂರದಲ್ಲಿದ್ದಾರೆ, ಆರಾಮಾಗಿ ಖುಷಿ ಖುಷಿಯಾಗಿದ್ದಾರೆ ಬಿಡು ಅಂತ ಅನಿಸುತ್ತೆ. ಆದರೆ ನಮ್ಮ ಥರ ಮನೆ, ಅಪ್ಪ ಅಮ್ಮ, ಊರು ಎಲ್ಲನೂ ಬಿಟ್ಟು ದೂರ ಇರೋರಿಗೆ ನಮ್ಮ ಫೀಲಿಂಗ್ಸು ಅರ್ಥ ಆಗೋದು ಅನಿಸುತ್ತೆ. ಹೇಗೋ ಮುಂದಿನ ಜೀವನಕ್ಕೋಸ್ಕರ, ಮಕ್ಳಿಗೋಸ್ಕರ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಳ್ತಾ ಹೋಗ್ಬೇಕು ಅಷ್ಟೇ. ಈಗ ನಮ್ಮ train ಕೂಡ ಬಂತು.
ಮ್ಯಾಜಿಕ್ ಮಾಡ್ದಾ?
Baba.
B6. ಕರೆಕ್ಟಾಗಿ ನಿಂತಿದ್ದೀವಿ ನಾವು.
ಅಮ್ಮ ಬೇಗ ಬಾ.
ಇನ್ನು ಈ ಸರಿನೂ ಕೂಡ ನಾವು ಥರ್ಡ್ ಟೈರ್ ಎಸಿನೇ ಬುಕ್ ಮಾಡ್ಕೊಂಡಿದ್ವಿ. ಒಳಗಡೆ ಬಂದು ಸೀಟ್ನೆಲ್ಲ ಹುಡುಕಿ ಲಗೇಜ್ನೆಲ್ಲ ಸೆಟ್ ಮಾಡಿಟ್ಟು ಒಂದು 10 ನಿಮಿಷ ಆರಾಮಾಗಿ ಕೂತಿದ್ವಿ.
अरे तू train में मत करूंगी ये अरे बेटा, अभी मस्ती करना टाइम नहीं है। अभी तो सोने के टाइम है। और लड़के ऐसे खिलाफ करके चले जाऊंगा।
ಹಾಗೆ ಮನೆಯಿಂದ ಬರುವಾಗೇ ಟೀ ಕಾಫಿ ಅದು ಇದು ಅಂತ ಹೇಳಿ ತಿನ್ಕೊಂಡು ಬಂದಿದ್ವಿ. ಊಟ ಏನು ಜಾಸ್ತಿ ಮಾಡೋಕ್ಕೋಗಿಲ್ಲ, ಸ್ವಲ್ಪ ಲೈಟಾಗಿ ತಿನ್ಕೊಂಡು ಈಗ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡಿದ್ವಿ. ಹಾಗೆ ಬೆಡ್ಶೀಟು ಪಿಲ್ಲೋ ಎಲ್ಲ ಮೊದಲೇ ಇಟ್ಟಿದ್ರು. ನೀಟಾಗೆಲ್ಲ ಬೆಡ್ಶೀಟೆಲ್ಲ ಹಾಸ್ಕೊಂಡು ಈಗ ಮಲ್ಕೊಂಡ್ವಿ. ಎಲ್ರೂ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ವಿ. AC ಆಗಿದ್ರಿಂದ ನಿದ್ದೆ ಅಂತೂ ತುಂಬ ಚೆನ್ನಾಗೇ ಆಯಿತು. ನಾವೇನೋ ಈ ಥರ ನಿದ್ದೆ ಮಾಡ್ಕೊತೀವಿ, ಆದರೆ ನನ್ನ ಹಸ್ಬೆಂಡ್ಗೆ ನಿದ್ದೆನೇ ಬಂದಿಲ್ವಂತೆ. ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು, ಅಲ್ಲೇ ಇಡ್ಲಿ ಕೂಡ ಬಂದಿತ್ತು, ಫ್ರೆಶ್ ಆಗಿತ್ತು ಬಿಸಿ ಬಿಸಿ ಅಂತ ಹೇಳಿ ಮಕ್ಳಿಗೆ ಅದೇ ಇಡ್ಲಿನ ತಿನ್ನಿಸಿದ್ವಿ. ಇನ್ನು ನಾವಿಬ್ಬರು ಮನೆಯಿಂದ ತಂದಿದ್ದಂಥ ಊಟನೇ ತಿಂದ್ವಿ.
अरे कोल्टा पागल।
ನನಗೊಂದು ಒಂದು ಎತ್ಕೊಂಡು ಕ್ಯಾಪ್ ಹಾಕು, ಕ್ಯಾಪ್ ಹಾಕ್ಬಿಡು. ಒಂದು ಎತ್ಕೊಂಡು ಎಲ್ಲ ಒಂದೇ ಕಡೆ ಎತ್ಕೊಳ. ಅವ್ನು ಚೆಕ್ ಮಾಡ್ತಾರದ್ ನೋಡು, ಕ್ಯಾಪ್ ಹಾಕು. ಇನ್ನು ಈ ಧಾರವಾಡ ಪೇಡ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಪ್ರತಿ ಸರಿನೂ ಸಿಕ್ಕಿದ್ರೆ ಮಿಸ್ ಮಾಡೋದೇ ಇಲ್ಲ, ತಗೊತೀವಿ. ಹಾಗೆ ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಕ್ಳದ್ದು ವಾಯ್ಸ್ ಕೇಳ್ತಾ ಇರ್ಬೋದು. Sorry for the disturbance. ಎಷ್ಟು ಹೇಳಿದ್ರು ಸೈಲೆಂಟಾಗಿ ಆಟಾಡ್ತಾನೆ ಇಲ್ಲ ಅವರು.
ಇಲ್ಲಿ ಅಪ್ಪು ಚೆರಿ ಎಲ್ಲ ಇಲ್ಲ ಕಣ, ಸಿಕ್ಕಾಬಿಟ್ಟವಳೆ. ಈ ಸಿಕ್ಕಾಬಿಟ್ಟವಳೆ.
ಅಜ್ಜಿ
ಇಲ್ಲಿ
ಹುಡ್ಕ ಮುಂದಕ್ಕೆ ಹೋದ.
ಅಪ್ಪು ಚೆರಿ ವಾಪಿ ಹೊಂಟದ್ಲು. ಇಲ್ಲ, ವಾಪಿ ಹೊಂಟದ್ಲು. ಹಾ, ಇನ್ನೊಂದ್ಸರಿ ಮಾಡ್ಲೆ. ಅಪ್ಪು ಸರಿ ವಾಪಿ ಹೊಂಟದ್ಲು ಕಣ. ಇಲ್ಲ, ಸಿದ್ದಳ್ಳಿ ಹೊಂಟೋಗವಳೆ ಚೆರಿ. ಸಿದ್ದಳ್ಳಿ ಹೊಂಟೋಗ.
ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ಮಕ್ಕಳು ನೋಡ್ತಿರ್ಬೋದು, ಅವ್ರ ಪಾಡಿಗೆ ಅವರು ಆಟಾಡ್ಕೊಂಡಿದ್ರು. ಯಾವುದೇ ಥರ ತೊಂದರೆ ಕೊಟ್ಟಿಲ್ಲ ನಮಗೆ. ಜರ್ನಿ ಟೈಮಲ್ಲಿ ಮಕ್ಳುಗಳು ಈ ಥರ ಅವ್ರ ಪಾಡಿಗೆ ಅವ್ರು ಆಟಾಡ್ಕೊಂಡಿದ್ರೆ ಅಪ್ಪ ಅಮ್ಮನಿಗೆ ಅಷ್ಟಾಗಿ ರಿಸ್ಕ್ ಅಂತ ಅನಿಸಲ್ಲ.
ಮೇರಾ है ದ್ರಾಕ್ಷಿ, ಮೇರಾ है.
पानी बोतल ले लो।
ಸೈಡ್ ಬಿಡು, ಮಾಡ್ತಾರೆ ಹಂಗೆ ಮಾಡ್ತಾರೆ.
पानी बोतल ले लो, पानी बोतल, पानी बोतल ऊपर ले लो, पानी बोतल ऊपर ले लो, ऊपर ऊपर ले लो, ऊपर ला।
Kalyan Singh आएगा, देखिए कल्याण आएगा। Pillow. 2, 3, start.
ಏನದು ಸರಿ? ಏನದು ತೋರ್ಸು, ನಿನ್ನ ಕೈಲಿರೋದೇನು?
ಇದು.
ಏನದು?
ಇದು ಆತಿಶಬರು.
ಲಯನ್.
ಅಯ್ಯೋ.
Lion, lion.
ಇನ್ನೊಂದು ಟೈಗರ್ ಕರ.
ಇಲ್ಲ, ಅದು ಮನೇಲಿ, ಅದು ಮನೆಗೆ ಹೋದ್ಮೇಲೆ ಆಡೋದು. ಅದು
ಇವನೇ ಗೆಲ್ತಾನೆ ಯಾವಾಗಲೂ.
ಮನೇಲದೆ.
ಯಾವಾಗಲೂ ಇವನೇ ಗೆಲ್ತಾನೆ. ಈ ಸಲ ನಾನು ಗೆಲ್ತೀನಿ. ಇರು, ಇರು.
ಹಾಗೆ ಮತ್ತು ಮಕ್ಳುಗಳಿಗೂ ಕೂಡ ಒಂದೇ ತಾವು ಕೂತು ಕೂತು ತುಂಬಾ ಬೇಜಾರಾಗ್ತಾ ಇರುತ್ತೆ. ನಮಗೆ ಒಂದು ತಾವು ಒಂದಿನ ಪೂರ್ತಿ ಕೂರೋಕ್ಕಾಗಲ್ಲ, ಇನ್ನು ಮಕ್ಳುಗಳು ಆ ಕಡೆ ಈ ಕಡೆ ಆಟ ಆಡೋರನ್ನ ಒಂದು ತಾವು ಹಿಡ್ದು ಕೂರ್ಸೋಕ್ಕಾಗುತ್ತಾ? ಹಾಗಾಗಿ ಫೋನ್ ಕೊಡೋದು ಒಳ್ಳೆಯದಲ್ಲ. ಈ ಥರ ಬೇರೆ ಥರ ಏನಾದರೂ ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸ್ತಿದ್ರೆ ನಾವು ಕೂಡ ಅವ್ರ ಜೊತೆ ಮಿಂಗಲ್ಲಾಗಿ ಆಟ ಆಡೋದು, ಏನಾದರೂ ಮಾತುಕತೆ ಈ ಥರ ಮಾಡ್ತಿದ್ರೆ ಅವ್ರಿಗೂ ಕೂಡ ಬೋರ್ ಆಗಲ್ಲ. ಮತ್ತು ಅವ್ರಿಗಿಷ್ಟ ಆಗೋ ಥರ ಏನಾದರೂ ಗೇಮ್ಸ್ಗಳು ಇಲ್ಲ ಬುಕ್ಸು, ಡ್ರಾಯಿಂಗು ಈ ಥರ ಏನಾದರೂ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳು ಮಾಡಿಸಿದ್ರೆ ಅವರಿಗೂ ಕೂಡ ಬೋರ್ ಆಗಲ್ಲ. ಮತ್ತು ಟೈಮ್ ಕೂಡ ಹೇಗೆ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ನಮಗೂ ಕೂಡ ಟೈಮ್ ಎಷ್ಟು ಬೇಗ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಇವ್ರ ಜೊತೆ ಆಟ ಆಡ್ತಾ ಮಾತಾಡ್ತಾ 2, 2:30 ಆಗೋಗಿತ್ತು ಟೈಮು. ಹಾಗೆ ಹೊಟ್ಟೆ ಬೇರೆ ಹಸಿತಿತ್ತು, ಮತ್ತೇನು ಊಟ ಮಾಡಿಬಿಡೋಣ ಅಂತೇಳಿ ಊಟ ಮಾಡ್ತಿದ್ದೀವಿ. ಮತ್ತು ನಾವು ಊಟನೆಲ್ಲ ಮನೆಯಿಂದನೇ ತಂದಿದ್ವಿ. ಟೊಮೆಟೊ ಬಾತು, ಚಪಾತಿ ಎಲ್ಲನೂ ತಂದಿದ್ವಿ. ರಾತ್ರಿ ಊಟಕ್ಕೆ ಟೊಮೊಟೊ ಬಾತನ್ನ ತಿಂದು ಖಾಲಿ ಮಾಡಿದ್ವಿ. ಇನ್ನು ಬೆಳಿಗ್ಗೆ ಇಡ್ಲಿ ತಿಂದಿದ್ರಿಂದ ಚಪಾತಿ ಎಲ್ಲ ಹಾಗೆ ಉಳ್ಕೊಂಡಿದ್ದು. ಈಗ ಸರಿ ಅದನ್ನೇ ತಿನ್ನೋಣ ಅಂತ ಹೇಳಿ ಚಪಾತಿ, ಟೊಮೊಟೊ ಗೊಜ್ಜು ಮತ್ತು ಮೊಸರು ಜೊತೆ ಎಲ್ಲರೂ ಊಟ ಮಾಡಿದ್ವಿ. ಊಟ ಎಲ್ಲ ಮುಗ್ದಿದ್ದಾದಮೇಲೆ ಮತ್ತೆ ನಾನು ಮಲ್ಗ್ಸೋಕೆ ಹೋಗಿಲ್ಲ ಇವ್ರನ್ನ. ಯಾಕಂದರೆ ನಾವು ಟ್ರೈನಿಂದ ಇಳಿಯೋದು ಮಧ್ಯರಾತ್ರಿ ಒಂದು 12 ಗಂಟೆ, 12:30 ಆಗುತ್ತೆ. ಆವಾಗ ಹೇಗಿದ್ರೂ ಎಬ್ಬಿಸ್ಬೇಕಾಗುತ್ತಲ್ಲ, ಅಷ್ಟೊತ್ತಿಗೆ ಸ್ವಲ್ಪ ನಿದ್ದೆ ಮಾಡ್ಕೊಳ್ಳಿ ಅಂತೇಳಿ ನೈಟು ಸ್ವಲ್ಪ ಬೇಗ ಮಲ್ಗ್ಸೋಣ ಅಂತೇಳಿ ಮಧ್ಯಾಹ್ನ ಏನು ಮಲ್ಗ್ಸೋಕೆ ಹೋಗಿಲ್ಲ. ಈಗ ಮತ್ತೆ ಊಟ ತಿಂದು ಏನೋ ಡ್ರಾಯಿಂಗ್ ಮಾಡ್ತೀನಿ, ಬುಕ್ ಕೊಡಮ್ಮ ಅಂತ ಹೇಳಿ ಇಸ್ಕೊಂಡು ಮಾಡ್ತಿದ್ದಾನೆ. ಓ ಸರಿ, ಏನ್ ಬರೀತವನ ಅಣ್ಣ?
ಅಣ್ಣ.
ಏನ್ ಬರೀತವನ?
ಹೋಮ್ವರ್ಕ್.
ಏನು? ಹೋಮ್ವರ್ಕ?
ಹೋಮ್ವರ್ಕ್.
ಅದೇನ್ ಚಿತ್ರ ನೋಡು.
ಅದು ಇದು.
ಇದು ಇದು ಏಕೆಂದರೆ ಅದೇ ಇದು
ಹಾಂ ಹಾಂ, ಇದೇನು ಚರಿ ಇದು? ಇದೇನಮ್ಮ? ಹಾಂ, ಟ್ರೀ. ಹಾಂ, ಇದು
ಇದು ಇದು ಇದು ಗೊತ್ತೆಯ ಅಮ್ಮ
ಸಣ್ಣ. ಹಾಂ, ಬರಿ. ಇದೇನಮ್ಮ ಚರಿ?
ಗೊತ್ತೆಯ ಮೂರು.
ಮೂನ್. ಇದು
ಇದು ಕಿವು.
ಅದು
ಇದು
ಹಾಂ ನೆಸ್ಟ್.
ರೇನ್ ನೆಕ್ಸ್ಟ್
ಇದು
ಇದು ಗೊತ್ತೆಯ.
ಏನಪ್ಪ ಅದು?
ಇದು ಗೊತ್ತೆಯ.
ಎಲೆ ಎಲ್ಲದ ಆರೆಂಜ್ಗೆ?
ಬಾಬಾ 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 ಅಮ್ಮ ಇದು ಗೊತ್ತೆಯ.
ಹಾಂ, ಗೊತ್ತಿಲ್ವಾ ನಿನಗೆ ಅದು ಆರೆಂಜ್?
Orange orange.
ನಿನ್ ತೆಗಿಯ ಕೈಯ.
ಇಲ್ಲಿ
ಹಾಂ, ಏನು ಬರೀತಿ ಅಲ್ಲಿ? ಹಾಂ, ಹಂಗೇನೆ ಬರಿ. ವೆರಿ ಗುಡ್, ಹೈಫೈ ಕೊಡು. ಏ ಇವ್ ನೋಡ್ರಿ ಏನೇನು ಚಿತ್ರ ಬಿಡ್ಸವನಂತ ಹೇಳ್ತಾನೆ.
ಏನೇನಂತ ಹೇಳ್ಬೇಕು ಫಸ್ಟ್ ಇಲ್ಲ ಇರೋ.
A for apple,
ಹಾ, 2 minute
ಹಾಂ
B for ball,
ಹಾಂ
2 minute.
egg,
ಹಾಂ
R,
ಹಾಂ, ಹಾರ್ಟ್ ಚಿತ್ರ. ಆಮೇಲೆ ನೆಕ್ಸ್ಟ್. ಹಾಂ ಹಾಂ
star, star,
ಹಾಂ,
papa,
ಯಾರದು ಇನ್ನೊಂದ್ಸತಿ ಹೇಳು.
papa.
Appu ನೀನ್ ಬರ್ದಿರೋದು ಲಾಲೇಕಾಗಿ ಬರ್ದೋರು ಯಾರು? ಯಾರ ಇದು ಬರ್ದೋರು? ಯಾರು ಬರೀತಾರೋ ಅವ್ರು ಹೆಂಗಿರ್ತಾರೋ ಅವ್ರನ್ನೇ ತಾನೇ ಬರ್ಕೊಳ್ಳೋದು. ಆಯ್ತಲ್ಲ, ನಾನು ನಿನ್ ಬರಿತೀನಿ ಕೊಡ್ತಾಯ್ತು. ನಾನು ನಿನ್ನೂ ಬರೀಲ್ಲ, ಇಲ್ಲಿ ಬರೀಲೇ, ಇಲ್ಲಿ ನನ್ನ ಪಕ್ಕದಲ್ಲೇ ಬರಿತೀನಲ್ಲ.
ಹೀಗೆ ಇವ್ರ ಜೊತೆ ಆಟ ಆಡ್ತಾ ಆಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. 7, 7:30ಗೆಲ್ಲ ಊಟ ಎಲ್ಲ ಮಾಡಿಕೊಂಡು ಈಗ ಮಲ್ಕೊತಿದ್ದೀವಿ. ಯಾಕಂದರೆ ಬೇಗ ಎಬ್ಬಿಸ್ಬೇಕಲ್ಲ, ಅದಕ್ಕೋಸ್ಕರ ಬೇಗ ಮಲಗಿಸಿದ್ರೆ ಸ್ವಲ್ಪ ಬೇಗ ಎಬ್ಬಿಸಿದಾಗ ಎದ್ದೇಳ್ತಾರೆ ಅನ್ನೋ ಕಾರಣಕ್ಕೆ ಬೇಗ ಮಲ್ಕೊತಿದ್ದೀವಿ. ಆದರೆ ಎಷ್ಟು ಬೇಗ ಮಲ್ಗ್ಸೋಕ್ಕೆ ಟ್ರೈ ಮಾಡಿದ್ರು ಅವರು ಮಲಗಲೇ ಇಲ್ಲ. ಡೈಲಿ ಮಲ್ಗೋ ಟೈಮ್ಗೆ ಮಲಗಿದ್ರು. ಇನ್ನು 2 ಅವರ್ಸ್ ನಿದ್ದೆ ಮಾಡಿ ಕರೆಕ್ಟಾಗಿ 12:30ಗೆ ನಾವು ಅಲಾರಾಮ್ ಇಟ್ಕೊಂಡು ಎದ್ವಿ. ಅಪ್ಪುಗೂ ನೋಡ್ತಾ ಇರ್ಬೋದು, ಊರು ಸಿಕ್ತು ಎದ್ದೇಳೋ ಇಳಿಯೋಣ ಅಂತ ಹೇಳೋದೇ ತಡ, ಅವನು ಕೂಡ ಎದ್ದು ಕೂತ್ಕೊಂಡ. ಇನ್ನು ಚರಿನೇನು ಎಬ್ಸೋಕೆ ಹೋಗಿಲ್ಲ, ಇಳಿಬೇಕಾದಾಗ ಹಾಗೆ ಹೆಗ್ಲು ಮೇಲೆ ಮಲಗಿಸ್ಕೊಂಡು ಇಳಿದ್ರೆ ಆಗುತ್ತೆ, ಮಲಗಿರಲಿ ಪಾಪ ಅಂತ ಹೇಳಿ ಹಾಗೆ ಬಿಟ್ಟಿದ್ವಿ. ಹಾಗೆ ನಾವು ಇಳಿತಾ ಇರೋಂಥ ಸ್ಟೇಷನ್ ಬಂದು ವಾಪಿ ಅಂತ ಹೇಳಿ, ಗುಜರಾತಲ್ಲಿ ವಾಪಿ ರೈಲ್ವೆ ಸ್ಟೇಷನ್ನಲ್ಲಿ ನಾವು ಇಳ್ಕೊತೀವಿ. ಇಲ್ಲಿಂದ ನಮ್ಮ ಮನೆ ಒಂದು ಅರ್ಧ ಮುಕ್ಕಾಲು ಅವರ್ ಆಗುತ್ತೆ ಅಷ್ಟೇ.
ಮತ್ತು ಸ್ಟೇಷನಲ್ಲಿ ಇಳಿಯೋಕ್ಕೂ ಮುಂಚೆನೇ ನಾವು ಮಾತಾಡ್ಕೊತಾ ಇದ್ವಿ, ಮನೆಗೆ ಹೋಗೋಷ್ಟರಲ್ಲಿ 1 ಗಂಟೆ ಆಗೋಗ್ಬಿಡುತ್ತೆ, ಈ ಮಕ್ಳನ್ನ ಕರ್ಕೊಂಡು ಅಷ್ಟು ಮಧ್ಯರಾತ್ರಿಲಿ ಹೇಗೆ ಹೋಗೋದು ಅಂತ ಸ್ವಲ್ಪ ಭಯ ಆಗ್ತಾಯಿತ್ತು. ಆದರೆ ಸ್ಟೇಷನಲ್ಲಿ ಇಳಿದ್ಬಿಟ್ಟು ನೋಡಿದ್ರೆ ತುಂಬ ಜನ ಇದ್ದರು, ಜನಗಳು ತುಂಬ ಅಂದರೆ ತುಂಬಾ ಇದ್ದರು. ಭಯ ಆ ಥರ ಎಲ್ಲ ಏನೂ ಅನಿಸಿಲ್ಲ, ಆರಾಮಾಗೆ ಮನೆಗೆ ಹೋದ್ವಿ. ಹೇಳ್ಬೇಕಂದ್ರೆ ನಾವು ಇಳಿಯೋಕ್ಕಿಂತ ಮುಂಚೆನೇ ಮೆಟ್ಲತ್ರನೇ ಕಾಯ್ಕೊಂಡು ನಿಂತ್ಕೊಬಿಟ್ಟಿದ್ರು ಆಟೋದವರಂತೂ, ನಮ್ಮ ಆಟೋಗೆ ಬನ್ನಿ, ಎಲ್ಲಿಗೆ ಎಲ್ಲಿಗೆ ಹೇಳಿ ನಮ್ಮ ಆಟೋಗೆ ಬನ್ನಿ ಅಂತ ಹೇಳಿ. ನಾವು ಸ್ವಲ್ಪ ಹಾಗೆ ಮುಂದೆ ಹೋಗಿ ಹೊರಗಡೆ ಇದ್ದಂಥ ಆಟೋಗೆ ಹತ್ತಿದ್ವಿ. ಇನ್ನು ಈ ನೈಟ್ ಟೈಮಲ್ಲಿ ಇರೋವಂಥ ಆಟೋಗಳು ಡೇ ಟೈಮ್ಗಿಂತ ಡಬ್ಬಲ್ ಪಟ್ಟು ಚಾರ್ಜ್ನ ಮಾಡ್ತಾರೆ. ಯಾಕಂದರೆ ನೈಟಲ್ಲಿ ಸ್ವಲ್ಪ ಅವ್ರಿಗೂ ರಿಸ್ಕ್ ಎಲ್ಲ, ನಿದ್ದೆ ಎಲ್ಲ ಬಿಟ್ಟು ಬಂದಿರ್ತಾರೆ ಅಂತ ಹೇಳಿ ಸ್ವಲ್ಪ ಚಾರ್ಜ್ನ ಜಾಸ್ತಿ ತಗೋತಾರೆ. ಹೇಗೋ ಒಟ್ಟಿನಲ್ಲಿ ಅವ್ರು ಹೇಳಿದಷ್ಟು ಕೊಟ್ಟು ಮನೆಗೆ ಹೋದರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿತ್ತು. ಮತ್ತು ಯಾರು ಏನೇ ಹೇಳಿದ್ರು, ಎಂಥ AC ಸೀಟಲ್ಲೇ ಬಂದರೂ ಕೂಡ ಈ ಜರ್ನಿ ಅನ್ನೋದು ಅಷ್ಟು ಈಸಿ ಅಲ್ಲ. ನಮಗಂತೂ ಸಾಕು ಸಾಕಾಗಿತ್ತು, ಎಷ್ಟೊತ್ತಿಗೆ ಮನೆಗೆ ಹೋಗಿ ಮಲ್ಕೊತೀವಪ್ಪ ಅಂತ ಅನಿಸ್ಬಿಟ್ಟಿತ್ತು. ಒಂದಿನ ಪೂರ್ತಿ ಮಕ್ಕಳನ್ನೆಲ್ಲ ಕಟ್ಕೊಂಡು ಈ ಲಗೇಜ್ನೆಲ್ಲ ತೊಗೊಂಡು ಹೋಗೋಷ್ಟರಲ್ಲಿ ಫುಲ್ ಮೈಕೈ ನೋವೇ ಆಗಿಬಿಟ್ಟಿತ್ತು. ಫೈನಲಿ ಮನೆಗೆ ಬಂದು ಲಗೇಜೆಲ್ಲ ಒಂದು ಕಡೆ ಇಟ್ಟು ಆರಾಮಾಗಿ ಮಲ್ಕೊಬಿಡೋಣ ಅಂತ ಅಂದ್ಕೊಂಡ್ರೆ ಮನೆಯೆಲ್ಲ ಫುಲ್ಲು ಧೂಳು. ಒಂದು ವಾರ 15 ದಿನಕ್ಕೆ ಎಷ್ಟು ಧೂಳಾಗಿತ್ತು ಅಂದರೆ ಹಾಗೆ ಮಲ್ಗೋಕ್ಕಂತೂ ಆಗ್ತಾ ಇರಲಿಲ್ಲ. ಒಂದ್ಸರಿ ಎಲ್ಲ ನೀಟಾಗಿ ಕಸ ಗುಡಿಸಿ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಗಿಡಗಳಿಗೆಲ್ಲ ಒಂದ್ಸರಿ ನೀರು ಹಾಕಿ ಆಮೇಲೆ ಡ್ರೆಸ್ ಚೇಂಜ್ ಮಾಡಿ ಕಾಲು ಕೈ ಮುಖ ತೊಳೆದು ಮಲ್ಕೊಳ್ಳೋ ಅಷ್ಟರಲ್ಲಿ 1:30 2 ಗಂಟೆನೇ ಆಗೋಯ್ತು. ಇನ್ನು ಗಿಡಗಳೆಲ್ಲ ಚೆನ್ನಾಗೇ ಇದ್ದು, ನೀರು ಹಾಕಿದ್ರು ಚೆನ್ನಾಗೇನೆ ಅವರು ಕೀ ಕೊಟ್ಟು ಹೋಗಿದ್ದಕ್ಕೆ. ಲಾಸ್ಟ್ ಟೈಮ್ ಊರಿಗೆ ಬಂದಾಗ ಎಲ್ಲ ಒಣಗೋಗ್ಬಿಟ್ಟಿತ್ತು, ಹಾಕೇ ಇರಲಿಲ್ಲ ಅವ್ರು ಯಾರೋ ಹಸ್ಬೆಂಡು ಫ್ರೆಂಡ್ಗೆ ಕೊಟ್ಬಿಟ್ಟು ಬಂದಿದ್ರು, ಅವರು ಸರಿಯಾಗಿ ನೀರೇ ಹಾಕ್ತಿರ, ಎಲ್ಲ ಒಣಗೋಗ್ಬಿಟ್ಟಿತ್ತು. ಮತ್ತು ನೋಡ್ತಿರ್ಬೋದು ನಮ್ಮ ಮನೆ ಹಿಂದೆ ಮುಸ್ಲಿಮ್ ಅವ್ರದ್ದು ಮದುವೆ ಏನೋ ನಡೀತಾ ಇತ್ತು. ಇನ್ನೂ ಜನ ಹಾಗೆ ಇದ್ದರು, ಖಾಲಿನೇ ಆಗಿರಲಿಲ್ಲ. 1 ಗಂಟೆ ಆದರೂ ಇನ್ನೂ ನಡೀತಾನೆ ಇತ್ತು ಮದುವೆ. ಮತ್ತು ಮಕ್ಕಳಿಬ್ರು ನೋಡ್ಬೋದು ನೀವು, ಅವ್ರಿಗೆ ಸ್ವಲ್ಪ ನಿದ್ದೆ ಆಗಿದ್ರಿಂದ ನಿದ್ದೆನೇ ಬರ್ತಾ ಇರಲಿಲ್ಲ. ಟ್ರೈನಲ್ಲಿ ತೊಗೊಂಡಿರೋ ಆಟ ಸಾಮಾನೆಲ್ಲ ತೊಗೊಂಡು ಆಟ ಆಡೋವರೆಗೂ ಅವ್ರಿಗೆ ಸಮಾಧಾನನೇ ಇರಲಿಲ್ಲ. ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಮಲಗಿದ್ರು. ಹಾಗೆ ಇಲ್ಲಿವರೆಗೂ ಯಾರೆಲ್ಲ ನನ್ನ ವೀಡಿಯೋನ ನೋಡಿದ್ರಿ ಎಲ್ಲರಿಗೂ ತುಂಬ ತುಂಬ thanks. ಮತ್ತು ಇನ್ನೂ ಯಾರೆಲ್ಲ subscribe ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ subscribe ಮಾಡಿಕೊಂಡು ವೀಡಿಯೋ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ share ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ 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 ಒಂದು like ಮಾಡಿ, ಕಮೆಂಟ್ ಮಾಡಿ. ಮತ್ತು ಬೇರೆ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. ಮಾಡಿ, share ಮಾಡಿ, subscribe ಮಾಡಿ. ಬಾಯ್ ಬಾಯ್.